ಎಲ್ರಿಗೆ ಪ್ರೈಸ್ the lord. So ಪಕ್ಕದಲ್ಲಿ ಕೂತ್ಕೊಂಡಿದ್ದವ್ರಿಗೂ ಸಹ give your precious hands. Amen, amen. ಕನ್ನಡದಲ್ಲಿ ಮಾತಾಡಲ ಇವತ್ತು, ಓಕೆನಾ? ತುಂಬ ಸಂತೋಷ ನಿಮ್ಮೆಲ್ಲರನ್ನು ನೋಡುವಂತೆ, ನೀವೆಲ್ಲರೂ ನನ್ನನ್ನು ನೋಡುವಂತೆ ದೇವರು ಕೊಟ್ಟಿರುವ ಶ್ರೇಷ್ಠವಾದ ಭಾಗ್ಯ. ಹಾಲೆಲೂಯ. ಕಳೆದ ವಾರವೆಲ್ಲ ನಮ್ಮ ನಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಗಿ ನಮ್ಮ ನಮ್ಮ ಜೀವನಗಳನ್ನು ಸರಿಪಡಿಸ್ಕೊಳ್ಳುತ್ತಾ, ತಪ್ಪು ಮಾಡದಂತೆ, ಪಾಪ ಮಾಡದಂತೆ ನಮ್ಮ ದೇವರು ನಮ್ಮನ್ನು ನೋಡ್ತಾ ಇದ್ದಾನಂತ ಜಾಗೃತಿಯಾಗಿ ನಮ್ಮ ಜೀವನಗಳನ್ನು ಸಾತಾನನಿಂದ ಕಾಪಾಡಿಕೊಳ್ಳುತ್ತಾ ಮತ್ತು ತಿರುಗಿ ಭಾನುವಾರ ಮೊದಲನೇ ದಿನದಲ್ಲಿ ನಮ್ಮ ದೇಹವನ್ನು ಸ್ತುತಿ ಆರಾಧನೆಯಲ್ಲಿ ಬೆಳಕಿಸುವಂತೆ ನಮ್ಮನ್ನು ನಾವು ಸರಿಪಡಿಸಿಕೊಂಡು ಸಿದ್ಧವಾಗಿ ಆತನ ಸನ್ನಿಧಿಯಲ್ಲಿ ಬಂದಿದ್ದೇವೆ. ಆಮೇನ್. ಸೊ ನಮ್ಮ ಜೊತೆಗಾರನು ಯಾರು? ಯೇಸು ಕ್ರಿಸ್ತನು ತನ್ನ ಪವಿತ್ರಾತ್ಮನನ್ನು ನಮಗೆ ಕೊಟ್ಟಿರುವುದು. ಆ ಆತ್ಮವೇ ನಮ್ಮನ್ನು ಸುರಕ್ಷಿತವಾಗಿಟ್ಟು ನಡೆಸ್ತಾ ಇದೆ. ಆಮೇನ್. ಮತ್ತೆಲ್ಲರೂ ಸಿದ್ಧವಾಗಿದ್ದೀರಾ? ಆದಿಕಾಲದ ಸಭೆ ತುಂಬ ಉತ್ತಮವಾದ ಸಭೆ. ಆದಿಕಾಲದ ಸಭೆ ಅಂದರೆ ಎಲ್ಲಿಂದ ಪ್ರಾರಂಭವಾಗುತ್ತೆ? ಅಪೋಸ್ತಲ ಕೃತ್ಯಗಳು, ಫ್ರಮ್ ವರ್ಸಸ್ 1, 1ನೇ ಅಧ್ಯಾಯದಿಂದ ಪ್ರಾರಂಭ ಆಗುತ್ತೆ ಆದಿಕಾಲದ ಸಭೆ. ಆ ಒಂದು ಮೊದಲನೇ ಅಧ್ಯಾಯ, ಎರಡನೇ ಅಧ್ಯಾಯ, 3, 4, 5 ಅಧ್ಯಾಯಗಳನ್ನು ನಾವು ಓದುತ್ತಿರುವಾಗ ವಿಶ್ವಾಸಿಗಳಾಗಿರುವ ನಮಗೆ ಎಷ್ಟು ಉಜ್ಜೀವ ಪೌರುಷವು ಬರುತ್ತಂದರೆ, ಆ ವಾಕ್ಯಗಳನ್ನು ನೀವು ಓದಿದ್ರೆ ನಿಮ್ಗೆ ಗೊತ್ತಾಗತ್ತೆ. ಆದಿಕಾಲದ ಕ್ರೈಸ್ತರು, ಆದಿಕಾಲದ ವಿಶ್ವಾಸಿಯರು ಯಾವ ಪೌರುಷದಿಂದ ಇರ್ತಿದ್ರು ಅನ್ನೋದು ನಿಮಗೆ ಗೊತ್ತಾಗತ್ತೆ. ಆದಿಕಾಲದ ವಿಶ್ವಾಸಿಯರು ದೇವರ ವಾಕ್ಯವನ್ನು ಕೇಳಿ ತಮ್ಮ ವಿಶ್ವಾಸದ ಜೀವನಗಳನ್ನು ಕಳೀತಾ ಇದ್ರು. Wonderful it is. ಅವರೇನೋ ಅದ್ಭುತಗಳು, ಆಶ್ಚರ್ಯಗಳು ಆಗಿದಾವಂತ ಅವರು ಬರಲಿಲ್ಲ. ಹೆಚ್ಚು ಶಾತವು ನಾವು ನೋಡಿದ್ರೆ ವಾಕ್ಯವನ್ನು ಕೇಳಿ ವಾಕ್ಯವನ್ನು ಅರ್ಥ ಮಾಡಿಕೊಂಡು ಯೇಸು ಕ್ರಿಸ್ತನನ್ನು ಅಂಗೀಕರಿಸಿದ್ದಾರೆ. ಆಮೇನ್. ಎರಡನೇದು, ದೀಕ್ಷಾ ಸ್ನಾನವನ್ನು ಹೊಂದಿ ನೂತನವಾದ ಸಭೆಯಲ್ಲಿ ಸೇರಿಕೊಂಡಿದ್ದಾರೆ.
They are strong in the word of God. ಆದಿಕಾಲದ ಸಭೆ ದೇವರ ವಾಕ್ಯದಲ್ಲಿ ಬಲವುಳ್ಳವಾದ ಸಭೆ. It is not a weak church. It is a church of strong believers. ಇವತ್ತು ನಮ್ಮ ಸಭೆಯನ್ನು ನಾವು ನೋಡುವಾಗ, ನಮ್ಮ ಸಭೆಯಲ್ಲಿ ನೀವೆಲ್ಲರೂ ಹೇಗಿರಬೇಕು ಗೊತ್ತಾ? ವಾಕ್ಯದಿಂದ ಬಲವನ್ನು ಹೊಂದಿದ್ದವರಾಗಿರಬೇಕು. ನೀವು ವಾಕ್ಯದಲ್ಲಿ ನೀವು ಬಲವಾಗಿದ್ದರೆ ಯಾವ ಮೋಸಗಾರನು ನಿಮ್ಮನ್ನು ಏನು ಮಾಡೋದಿಕ್ಕಾಗಲ್ಲ. ವಾಕ್ಯವನ್ನು ಅಂಟಿಕೊಂಡು ನೀವಿದ್ರೆ ನಿಮ್ಮ ಜೀವನವು ಫಲ ಕೊಡುವ ಜೀವನವಾಗಿರುತ್ತೆ. ಅದಕ್ಕೆ ಯೇಸು ಸ್ವಾಮಿ ಅಂತಾನೆ, ನನ್ನ ಜೊತೆ ಇದ್ದು ನೀನು ನಡೆದರೆ ನೀನು ಫಲಿಸುವನಾಗಿರ್ತೀಯ. Amen. Say amen. Can you transfer this blessings to each and every one? ನಿಮ್ಮ ಪಕ್ಕದಲ್ಲಿ ಕೂತ್ಕೊಳ್ಳೋವರಿಗೆ ಈ ಆಶೀರ್ವಾದವನ್ನು ಟ್ರಾನ್ಸ್ಫರ್ ಮಾಡಿ ನೋಡೋಣ. ಯೇಸು ಕ್ರಿಸ್ತನ ಹತ್ತಿರ ನೀನಿದ್ದರೆ ನೀನು ಫಲಿಸುವನಾಗಿರ್ತೀಯ. Amen. Can you say this? ಯಾವಾಗಲೂ ನೀನು ಯೇಸು ಕ್ರಿಸ್ತನ ಹತ್ತಿರವಾಗಿರು. ಯಾವ ರೀತಿಯಿಂದ ನಿನ್ನನ್ನು ಫಲಿಸುವನಾಗಿ ಮಾಡಬೇಕು ಅನ್ನೋದು ಅದು ಯಾರ ಕೆಲಸ ಗೊತ್ತಾ? ನಿನ್ನನ್ನು ಕರೆದ ಯೇಸು ಕ್ರಿಸ್ತನದು ಮಾತ್ರವೇ. ನಾನು ಫಲಿಸಬೇಕು, ನಾನು ಚೆನ್ನಾಗಿರಬೇಕು, ನಾನು ಮೇಲೆ ಬರಬೇಕು ಅಂತ ನೀವು ಪ್ರಯಾಸ ಪಡಬೇಡಿ. Oh God, today everybody are in race. ನಾನು ಮುಂದ, ನೀನು ಮುಂದ, ನಾನು ಸಂಪಾದನೆ, ನಿನ್ನ ಸಂಪಾದನೆ ಹೇಗೆ ಅನ್ನೋದು ಎಲ್ಲರೂ ರೇಸಲ್ಲಿದ್ದಾರೆ. ದೇವರ ವಿಶ್ವಾಸಿಗಳು ಈ ರೇಸಲ್ಲಿ ಬೀಳಬಾರದು. ದೇವರು ನಿನಗೇನು ಬೇಕೋ, ಎಷ್ಟು ಬೇಕೋ ಅಷ್ಟು ಕೊಡ್ತಾನೆ. ಅಷ್ಟರಲ್ಲೇ ತೃಪ್ತಿಯಾಗಿದ್ದು ನಿನ್ನ ಜೀವನವು ಆತನಿಗೆ ಮಹಿಮೆಕರವಾಗಿ ನಡೆಸು, ಸಾಕು. ಪ್ರಾಣ ಬಿಟ್ಟಿರುವ ಲಾಜರನನ್ನು ನಾವು ನೋಡ್ತೇವೆ. ಸಾಯೋ ಪರಿಸ್ಥಿತಿಯಲ್ಲಿ ಏನು ಆಸ್ತಿ ಇತ್ತಪ್ಪ ಅವರಿಗೆ ಹೇಳಿ? ಅದು ಇದು ಅಂತ ಓಡ್ತಾ ಇದ್ದಾನ. This is a very dangerable thoughts. ತುಂಬ ಅಪಾಯಕರವಾದ ಯೋಚನೆಗಳನ್ನು ಸಾತಾನನು ನಮ್ಮ ಮಧ್ಯದಲ್ಲಿ ಇಳಿಸಿಬಿಟ್ಟಿದ್ದಾನೆ. ಆ ಲೋಕದ ಓಡೋದರಲ್ಲಿ ನೀವು ಓಡಬೇಡಿ. ಲಾಜರ್ ಪ್ರಾಣ ಹೋಗುವ ಸಮಯದಲ್ಲಿ ಏನೂ ಇದ್ದಿಲ್ಲ, ಬಿಕಾರಿಯಾಗಿ ಸತ್ತ, ಬಡವನಾಗಿ ಸತ್ತ, ಅರಿವಿ ಇಲ್ಲದಾಗೆ ಸತ್ತ, ಊಟ ಇಲ್ಲದಾಗೆ ಸತ್ತ, ನೀರು ಕುಡಿಸೋರು ಯಾರು ಇದ್ದಿಲ್ಲ. ಅಂತ ಮರಣ ಯಾರಿಗಾದರೂ ಬೇಕಾ? ಬೇಡ ಸ್ವಾಮಿ. ಪ್ರಾಣ ಹೋಗೋ ಪರಿಸ್ಥಿತಿಯಲ್ಲಿ ಯಾರಾದರೂ ಜೊತೆಯಾಗಿರ್ತಾರೆ. ಲಾಜರ್ಗೆ ಯಾರೂ ಇದ್ದಿಲ್ಲ.
ಆದರೂ he standed on the word of God. ದೇವರ ವಾಕ್ಯದ ಮೇಲೆ ನಿಂತುಕೊಂಡಿದ್ದ. ಆತನಿಗೆ ಯಾವ ಆಸ್ತಿ ಇದ್ದಿಲ್ಲ. ಆದರೆ ಇಮಿಡಿಯೇಟ್ಲಿ ಪ್ರಾಣ ಹೋಗಿದ ತಕ್ಷಣವೇ ಪರಲೋಕ ರಾಜ್ಯದಲ್ಲಿ ಪರದೇಶಿಯಲ್ಲಿ ಅಬ್ರಹಾಮನ ಜೊತೆಗೆ ಹೋಗಿ ಕೂತ್ಕೊಂಡಿದ್ದಾನೆ. ನೋಡಿದಿರ ಎಷ್ಟು ಅದೃಷ್ಟ, ಎಷ್ಟು ಧನ್ಯತೆ. ಲಾಜರ್ ಯೋಚನೆ ಪರಿಶುದ್ಧವಾದ ದೂತರ ಜೊತೆಗೆ, ಪರಿಶುದ್ಧರ ಜೊತೆಗೆ ಹೋಗಿ ಕೂತ್ಕೊಳ್ಳೋದು, ಈ ಲೋಕದ ಜನರ ಅರಸರ ಜೊತೆಗೆ ಹೋಗಿ ಕೂತ್ಕೊಳ್ಳೋದಲ್ಲ. ಅದಕ್ಕೆ ಅವರು ಓಡ್ತಾ ಇದ್ದಾರೆ, ನಾನು ಓಡೋದು ಬೇಡ ಅಂತ ತಿಳ್ಕೊಂಡಿದ್ದಾನೆ. ದೇವರು ಏನು ಕೊಟ್ಟಿದ್ದಾನೋ ಅದರಲ್ಲೇ ತೃಪ್ತನಾಗಿದ್ದ. ಹಾಲೆಲೂಯ. ಏನು ಇಲ್ಲದೆ ಮರಣ ಬಂದ್ರೂ ಸಂತೋಷಿಸ್ರಿ. ತುಂಬ ಜನರು ಅಂತಾರೆ, ಏನು ಇಲ್ಲ ಹಾಗೆ ಹೋಗ್ಬಿಟ್ಟ ದೇವರು, ಏನು ಬೇಡ. ನಾವೆಲ್ಲರೂ ತಂದೆಯ ಹತ್ತಿರ ಹೋಗೋದೇ ಅದು ಇಂಪಾರ್ಟೆಂಟ್ ಅಷ್ಟೇ, ಇನ್ನು ಬೇರೆದೇನು ಬೇಕಾಗಿಲ್ಲ. ಅದಕ್ಕೆ ಪ್ರಿಯರೇ, ಇವತ್ತು ನಾವು ಎಷ್ಟೋ ಸಂತೋಷವುಳ್ಳವರು. ಆದಿಕಾಲದ ಸಭೆದವರು ದೇವರ ವಾಕ್ಯವನ್ನು ಹಿಡಿದು ನಡೆಯುವರು. ಯಾವಾಗಲೂ ಅವರು ಜೀವನದಲ್ಲಿ ಬಲಹೀನರಾಗಲಿಲ್ಲ. ಎಲ್ಲ ಉಪದ್ರಗಳನ್ನು ಜಯಿಸಿ, ಎಷ್ಟು ಶೋಧನೆಗಳು ಬಂದರೂ ಜಯಿಸಿ ಬಲವಾದ ಸಭೆಯಾಗಿ ನಡೀತಾ ಇದ್ರು ಆ ಕಾಲದಲ್ಲಿ. No compromise in anything. ನಾನು ಒಂದೊಂದು ಸಲ ಯೋಚನೆ, ಇವತ್ತು ನಾನು ವಾಕ್ಯ ಧ್ಯಾನ ಮಾಡ್ತಾ ಇದ್ರೆ ಒಂದು ಯೋಚನೆ ಬಂತು. 30-25 ವರ್ಷಗಳ ಹಿಂದೆ ಎಲ್ಲರೂ ಭಾನುವಾರ ಬಂದರೆ ಎಷ್ಟು ಸಂತೋಷವಾಗಿ ರೆಡಿ ಆಗ್ತಾರಲ್ಲ. ಎಲ್ಲರದ್ದು ಒಂದೇ ಫೋಕಸ್, ನಾವೆಲ್ಲರೂ ಆರಾಮಾಗಿ ರೆಡಿ ಆಗಬೇಕು, ಚೆನ್ನಾಗಿ ಬಟ್ಟೆ ಹಾಕ್ಕೋಬೇಕು, ಕುಟುಂಬವಾಗಿ ಎಲ್ಲರೂ ಕೂಡಿ ಪ್ರಾರ್ಥನೆಗೆ ಹೋಗಬೇಕು. ಆ ಪ್ರಾರ್ಥನೆ ಮುಗಿಸಿಕೊಂಡು, ಪ್ರಾರ್ಥನೆ ಎಲ್ಲ ಮುಗಿಸಿಕೊಂಡು ಮತ್ತು ಎಲ್ಲರೂ ಕೂಡಿ ಮನೆಗೆ ಬಂದು ಮನೆ ಮುಂದೆ ಆಟ ಆಡ್ತಾ ಇರ್ತಾರೆ ಎಲ್ಲರೂ, ದೊಡ್ಡವರು ಹಿರಿಯರು ಎಲ್ಲರೂ ಊಟ ಮಾಡಿಕೊಂಡು ಸಂತೋಷವಾಗಿ ದಿನವೆಲ್ಲ ಕಳೀತಾರೆ. ಎಲ್ಲೋಗಿದೆ ಆ ದಿನಗಳು ಪ್ರಿಯರೇ? 25 ವರ್ಷಗಳಾಗಿದೆ ಇವತ್ತು. ಭಾನುವಾರ ಮನೆಯಲ್ಲಿ ನಿಂತುಕೊಳ್ಳೋಕ್ಕಾಗ್ತಾ ಇಲ್ಲ. ಭಾನುವಾರ ನಾವೆಲ್ಲರೂ ಕುಟುಂಬವಾಗಿ ಕೂತ್ಕೊಂಡು ಸಂತೋಷವಾಗಿ ಸಮಯವನ್ನು ಕಲೀಲಿಕ್ಕೆ ಆಗ್ತಾ ಇಲ್ಲ. ಭಾನುವಾರ ನಾವೆಲ್ಲರೂ ಕೂತ್ಕೊಂಡು ಒಕ್ಕಟ್ಟಾಗಿ ಊಟ ಮಾಡೋದಕ್ಕೆ ಆಗ್ತಾ ಇಲ್ಲ. ಭಾನುವಾರ ನಾವೆಲ್ಲರೂ ಕುಟುಂಬ ಸಮೇತವಾಗಿ ಕೂಡಿ ದೇವರನ್ನು ಆರಾಧಿಸೋದಕ್ಕೆ ಸಮಯ ಸಿಗ್ತಾ ಇಲ್ಲ ಅಂದರೆ ಎಲ್ಲಿ ಹೋಗಿದೆ ಆ ಪರಿಸ್ಥಿತಿ, ಸಮಯ? We have to think about it. We are living in a dangerous world.